ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್ ಅವರನ್ನ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿರುವ ಬಿಜೆಪಿ ಶಿಸ್ತು ಸಮಿತಿಯ ತೀರ್ಮಾನವನ್ನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸ್ವಾಗತಿಸಿದ್ದಾರೆ.
ಕಳೆದ ಎರಡು ವರ್ಷಗಳಿಂದ ಚುನಾವಣೆ ಹಾಗೂ ಇತರೆ ಸಂದರ್ಭಗಳಲ್ಲಿ ಪರೋಕ್ಷವಾಗಿ ಕಾಂಗ್ರೆಸ್ ಅನ್ನು ಬೆಂಬಲಿಸುತ್ತಿದ್ದ ಶಿವರಾಂ ಹೆಬ್ಬಾರ್ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಂಡಿರುವುದು ಸಮರ್ಥನೀಯ ಎಂದು ಹೇಳಿದ್ದಾರೆ. ಆರು ವರ್ಷಗಳ ಕಾಲ ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಉಚ್ಚಾಟಿಸಿರುವುದು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರಿಗೆ ಪಕ್ಷದಲ್ಲಿ ಸ್ಥಾನವಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿ, ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ ಎಂಬ ಸಂದೇಶವನ್ನು ಇದು ಮತ್ತೊಮ್ಮೆ ಬಲಪಡಿಸಿದೆ.
ಹೇಳಿರೋದೇ ಮತ್ತೆ ಅದನ್ನೇ ಹೇಳೋದು, ಏನು ಅಂದರೆ ಈಗ ಎಲ್ಲ ಅದೇ ಆಗಿದೆಯಲ್ಲ ಒಟ್ಟಾರೆ. ಈಗ ಶಿವರಾಮ್ ಹೆಬ್ಬಾರ್ ಅವರು ಬಿ ಜೆ ಪಿಯಿಂದ ಶಾಸಕರಾಗಿ ಆಯ್ಕೆ ಆದಂಥವ್ರು. ಅವರು ಪಕ್ಷದ ಚಟುವಟಿಕೆಗಳಲ್ಲಿ ಒಂದಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ, ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಜಿಲ್ಲೆಯ, ತಾಲೂಕಿನ, ಜಿಲ್ಲೆಯ, ರಾಜ್ಯದ ಅಭಿಪ್ರಾಯವನ್ನು ಕೇಂದ್ರ ನಾಯಕರಿಗೆ ತಿಳಿಸಿ ಕೇಂದ್ರ ನಾಯಕರು ಈ ಆರು ವರ್ಷಗಳ ಕಾಲ ಉಚ್ಚಾಟನೆ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ನಾವು ಅದನ್ನು ಸ್ವಾಗತಿಸ್ತೇವೆ. ಹೆಬ್ಬಾರರಿಗೆ ಬಿ ಜೆ ಪಿಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಆಗದೇ ಇರುವಂಥ ಉಸಿರುಗಟ್ಟುವಂಥ ಸ್ಥಿತಿ ನಿರ್ಮಾಣ ಆಗಿದ್ದಿದ್ರೆ ಅವರು ಯಾವ ಕ್ಷಣದಿಂದ ತನಗೆ ಇಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸಿತ್ತೋ ಅವತ್ತಿಂದ ಬಿ ಜೆ ಪಿಯ ನಮ್ಮ ಶಾಸಕತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಮುಂದಿನ ರಾಜಕೀಯ ಹೆಜ್ಜೆಯನ್ನು ನಿರ್ಧರಿಸಬೇಕು. ಇದು ನಮ್ಮೆಲ್ಲರ ನಂಬಿಕೆಯಂತೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಂತೆ ಇರುವಂಥದ್ದು.
ಪಕ್ಷದ ನೀತಿ ನಿಯಮಗಳಿಗೆ ಬದ್ಧರಾಗಿರುವುದು ಪ್ರತಿಯೊಬ್ಬ ಸದಸ್ಯನ ಕರ್ತವ್ಯ. ಪಕ್ಷದ ತತ್ವ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳುವವರಿಗೆ ಅಥವಾ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವವರಿಗೆ ಪಕ್ಷದಲ್ಲಿ ಸ್ಥಾನವಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನು ಈ ಕ್ರಮವು ನೀಡಿದೆ. ಪಕ್ಷದ ಹಿತಾಸಕ್ತಿಗೆ ಧಕ್ಕೆ ತರುವವರ ವಿರುದ್ಧ ಶಿಸ್ತು ಕ್ರಮ ಅನಿವಾರ್ಯ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ ಎಂದು ಹೇಳಿದರು.
ಆದರೆ ಇಲ್ಲಿ ಅಸಹಾಯ ಇಲ್ಲಿಯ ಈ ಸ್ಥಾನದ ಎಲ್ಲ ಒಂದು ಪ್ರಯೋಜನಗಳನ್ನು ಅವರು ಪಡೀತಾ ಬಿ ಜೆ ಪಿಯ ಬಗ್ಗೆ ಗೂಬೆಯನ್ನು ಕೂಡಿಸ್ತಾ ಅವರು ನಡ್ಕೊಳ್ತಾ ಇರುವಂಥದ್ದು ಯಾವ ಕ್ಷಣದಲ್ಲೂ ಯಾರಿಗೂ ಈ ವ್ಯವಸ್ಥೆಗೂ ಸರಿಯಲ್ಲದೆ ಇರುವಂಥದ್ದು.
ಇಂತಹ ವ್ಯಕ್ತಿತ್ವಗಳು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಇದು ಒಂದು ಕಪ್ಪು ಚುಕ್ಕೆ ಆಗುವಂಥದ್ದು. ಒಪ್ಪಿಗೆ ಆಗೋದಿಲ್ಲ. ಅನೇಕರು ಈ ಘಟನೆ, ಇದು ಹೆಬ್ಬಾರದ್ದು ಈಗೇನು ಹೇಳಿಕೆ ಕೊಡ್ತಿರೋ ವಿಷಯ ಇದೆಯಲ್ಲ, ಇದು ಇವತ್ತು ಹೇಳಿಕೆ ಕೊಡ್ತಿರೋದಲ್ಲ, ಇದು ಮೊದಲಿಂದ ಹೇಳ್ತಿದ್ದಾರೆ. ಅರೆ, ಯಾವತ್ತು ತನಗೆ ಆಗೋದಿಲ್ಲೋ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಷ್ಟೇ, ಅವಕಾಶ ಇದೆ ಕಾನೂನಿನಲ್ಲಿ, ಮತ್ತು ನೈತಿಕವಾಗಿ ಅದೇ ಸರಿ. ಇಲ್ಲ, ಬಿ ಜೆ ಪಿಯವರು ನನ್ನನ್ನು ಹಾಗೆ ಮಾಡಿದರು ಹೀಗೆ ಮಾಡಿದರು ಉಸಿರುಗಟ್ಟಿಸಿದ್ರು ಅಂತ ಹೇಳೋದು, ಬಿ ಜೆ ಪಿಯ ವಿರುದ್ಧ ಮಾಡೋದು ಮತ್ತು ಬಿ ಜೆ ಪಿದೇ ಎಮ್ ಎಲ್ ಎ ಆಗಿ ಮುಂದುವರಿಯುವ ಮಾನಸಿಕತೆ, ಇದು ಸರಿಯಲ್ಲ. ಇದು ಪ್ರಜಾಪ್ರಭುತ್ವಕ್ಕೆ ಶೋಭೆ ತರುವ ಹೆಜ್ಜೆ ಅಲ್ಲ ಇದು. ಹಾಗಾಗಿ ಹೆಬ್ಬಾರರು ಸ್ವಯಂ ರಾಜೀನಾಮೆ ಕೊಟ್ಟು ಹೋಗಿದ್ದಿದ್ರೆ ಅವ್ರ ಗೌರವ ಇನ್ನೂ ಹೆಚ್ಚಾಗ್ತಿತ್ತು. ಈಗ ಉಚ್ಚಾಟಿಸ್ಕೊಳ್ಳುವಂಥ ಸ್ಥಿತಿಗೆ ಬಂದಿರೋದು ಬಹಳ ಒಂದು ಖೇದಕರವಾದ ಸಂಗತಿ ಅದು, ಇಡೀ ವ್ಯವಸ್ಥೆ ದೃಷ್ಟಿಯಿಂದ ನಾನು ಹೇಳ್ತಿದ್ದೇನೆ.
Nudisiri news desk, Sirsi.